Hi, hello friends, welcome to my channel. Friends, ನಿಮಗೆ ತಿಳಿದಿರೋ ಹಾಗೆ ಬಿಗ್ ಬಾಸ್ 11ರ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾ, ಇನ್ನು ತ್ರಿವಿಕ್ರಮ್ ಮೋಕ್ಷಿತಾ ನಡುವೆ ಕ್ರಶ್ ಆಗಿದೆ ಎಂದು ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಮೂಡಿಬಂದಿದೆ. ಆದರೆ ಬಿಗ್ ಬಾಸಲ್ಲಿ ಅವರ ಇಬ್ಬರ ನಡುವೆ ಪ್ರೀತಿಗಿಂತ ಜಗಳನೇ ಹೆಚ್ಚಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ ವೀಕ್ಷಣೆ ಮಾಡ್ತಿದ್ದಂತಹ ನಮ್ಮ ವೀಕ್ಷಕರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ನಮ್ಮ ಜನರಿಗೆ ಯಾಕೆ ಇವರ ಇಬ್ಬರ ನಡುವೆ ಪ್ರೀತಿ ಇದೆ ಎಂದು ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಮುಗಿದ ಮೇಲೆ ತ್ರಿವಿಕ್ರಮ್ ಮೋಕ್ಷಿತಾ ಮನೆಗೆ ಹೋಗಿದ್ದಾರೆ. ಸೊ ಇವರ ಫ್ಯಾಮಿಲಿ ಅವರ ಮನೆಗೆ ಹೋಗಿದ್ದಾರೆ, ಅವರು ಸಹ ಇವರ ಮನೆಗೆ ಬಂದಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ತಾನೇ ಬಂದಿರುವ ಸುದ್ದಿಯಾಗಿದೆ. ಇನ್ನು ನಮ್ಮ ಬಿಗ್ ಬಾಸ್ 11ರಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ಕೇಳಿದ ಪ್ರಶ್ನೆಗೆ ಮೋಕ್ಷಿತಾ ಅವರು ನಿಮ್ಮ ಒಂದು ಅಂದರೆ ಲವ್ ಮಾಡುತ್ತಿರುವಂತಹ ಹಲವಾರು ಒಂದು ವಿಡಿಯೋಗಳು ತುಂಬ ಒಂದು ಹೆಸರುವಾಸಿ ಮಾಡಿದ್ದಾವೆ ಅಂತ ಕೇಳಿರ್ತಾರೆ. ಇನ್ನು ಮೋಕ್ಷಿತಾ ಅವರು ಸಹ ಈ ಒಂದು ಪ್ರಶ್ನೆಗೆ ನನಗೆ ಇದಕ್ಕೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಸರ್ ಅಂತ ಹೇಳ್ಬಿಟ್ಟು ತುಂಬ ಒಂದು ನಗೆ ಬೀರಿರ್ತಾರೆ ಅಂತಲೇ ಹೇಳ್ಬೋದು. ಇದೇ ಪ್ರಶ್ನೆನೇ ಸಹ ಹಲವಾರು ವೀಕ್ಷಕರು ಸಹ ಕೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮೋಕ್ಷಿತಾ ಕಿಚ್ಚ ಸುದೀಪ್ ಸರ್ ಕೇಳಿದಂತಹ ಪ್ರಶ್ನೆಗೆ ಸೊ ನಕ್ಕಿರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅದಕ್ಕೆ ಸೊ ಮೋಕ್ಷಿತಾ ಅವರು ಯಾಕೆ ಈ ರೀತಿ ಮಾಡಿದ್ದಾರೆ, ಸೊ ನಮ್ಮ ತ್ರಿವಿಕ್ರಮ್ ಅವರ ಪ್ರೀತಿನ ಒಪ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಜನರು ಸಹ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಅವರಿಬ್ಬರ ನಡುವೆ ಯಾವುದೇ ರೀತಿಯ ಪ್ರೀತಿ ಬಾಂಧವ್ಯ ಅಲ್ಲಿ ವ್ಯಕ್ತವಾಗಿರಲಿಲ್ಲ ಅಂತಲೇ ಹೇಳ್ಬೋದು. ಇಬ್ಬರು ಒಳ್ಳೆ ಗೆಳೆತನ ಸೊ ಅಲ್ಲಿ ಮೂಡಿತ್ತು ಅಂತಲೇ ಹೇಳ್ಬೋದು. ಇಬ್ಬರೂ ಸಹ ಫ್ರೆಂಡ್ಶಿಪ್ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಹೆಸರುವಾಸಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ 11 ಮುಗಿದ ಮೇಲೆ ಇಬ್ಬರೂ ಸಹ ತುಂಬ ಒಂದು ಅನ್ಯೋನ್ಯತೆಯಲ್ಲಿ ಸೊ ಇದ್ದಾರೆ. ಅವರ ಕೆಲಸದಲ್ಲಿ ಇವರು ಅಂದರೆ ನಮ್ಮ ತ್ರಿವಿಕ್ರಮ್ ಅವರು ಸೊ ಹಲವಾರು ಒಂದು ನಟನೆಯಲ್ಲಿ ಸೊ ಭಾಗಿಯಾಗಿದ್ದಾರೆ. ಇನ್ನು ಮೋಕ್ಷಿತಾ ಸಹ ತನ್ನ ಗೆಳತಿಯಾದ ಮಾನ್ಸಿಯ ಮದುವೆಯಲ್ಲೂ ಸಹ ತುಂಬ ಒಂದು ಅದ್ಧೂರಿಯಾಗಿ ಸೊ ತನ್ನ ಒಂದು ಮನಸ್ಸನ್ನು ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನು ಮೋಕ್ಷಿತಾ ಪಾರು ಸೀರಿಯಲಲ್ಲಿ ಒಂದು ಉನ್ನತ ಸ್ಥಾನದ ನಟಿ ಪಾತ್ರ ನಿರ್ವಹಿಸ್ತಿದ್ರು. ಹಾಗೆ ತನ್ನ ಸೊ ವಿಲನ್ ಆಗಿ ಸೊ ಆ ಧಾರಾವಾಹಿಯಲ್ಲಿ ಮಾಡಿದಂಥ ಮಾನ್ಸಿಯ ಮದುವೆಯಲ್ಲಿ ಸೊ ತುಂಬ ಒಂದು ಪ್ರಮುಖ ಪಾತ್ರ ವಹಿಸಿ ತುಂಬ ಒಂದು ಮದುವೆಯಲ್ಲಿ ಮಹತ್ವ ವಹಿಸಿಕೊಂಡು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮೋಕ್ಷಿತಾ ಬಗ್ಗೆ ಹೇಳಬೇಕು ಅಂದರೆ ಹೌದು, ಅವರು ಸಹ ಯಾವುದೇ ರೀತಿಯ ಒಂದು ಬೇರೆ ಮನೋಭಾವ ಹೊಂದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಮೋಕ್ಷಿತಾ ಸಹ ಒಳ್ಳೆಯ ಹುಡುಗಿ. ಇನ್ನು ನಮ್ಮ ತ್ರಿವಿಕ್ರಮ್ ಅವರು ಸಹ ಅವರ ಒಂದು ಕೆಲಸದಲ್ಲಿ ಅವರು ಭಾಗಿಯಾಗಿದ್ದಾರೆ. ಇವರ ನಡುವೆ ಯಾವುದೇ ರೀತಿಯ ಪ್ರೀತಿ ಬಾಂಧವ್ಯ ಇಲ್ಲ. ಸೊ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ನ್ಯೂಸ್ ಬಂದಿರೋದಕ್ಕೆ ಸೊ ಸಾರಿ ಅಂತ ಹೇಳಿ ಸೊ ಎಲ್ಲ ಒಂದು ನೇರ ಸಂದರ್ಶನದಲ್ಲಿ ಒಪ್ಪಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.